ಈ ಸೈಕಲ್ ನಂಗೆ ಕೊಡ್ತೀಯಾ? ಕಾಸು ಕೊಟ್ರೆ ಎಷ್ಟು ಕೊಡ್ತೀಯಾ?
ಒಂದೇ ಹೆಸರು ರಾಜು ಅಷ್ಟೇ.
ಸೈಕಲ್ ಅವನೇನು ಕೊಡ್ದಿದ್ದ ಹುಡ್ಗಂಗೆ?
ಯಾರು
ಅವನು
ಅವ್ರನ್ಯಾರೋ ಜಗಳ ಮಾಡೋರು
ಕರ್ಕೊಬ, ಅವನು ಹೇಳ್ತೀನಿ ಕ್ಲಾಸ್ ತಗೋಣ ಅವನು.
ಓದಕ್ಕೆ ಬರಲ್ಲ ಬಿಡೋಣ ನಮ್ಮ ಕ್ಲಾಸ್.
ಇವ್ನು ಬಿಳಿ
ಅರ್ಥ ಆಯ್ತು ಅನ್ಸುತ್ತೆ.
ಪಾಪ ಹುಡ್ಗಂಗೆ ಏನ್ ಏನು ಕೊಡ್ದಿದ್ದ ಅವನು?
ಅವನು ಅಲ್ಲಿ ಕುಂತವನಲ್ಲ, ಅಲ್ಲ ಅವನಲ್ಲ, ಅಲ್ಲಿಂದ ಅವ್ರ ತಮ್ಮನೇ ಅವನು.
ಹಾಂ ಹಾಂ, ಅವ್ರ ತಮ್ಮಂಗೆ ಅವನೇ ಹೊಡೆದ್ನಾ?
ಅವ್ರ ತಮ್ಮ
ಧೈರ್ಯ ಅನ್ನೋದು ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗೆ ಅದು ಜೀನ್ಸಲ್ಲೇ ಬಂದಿದೆ ಸರ್.
ಈ ಸೈಕಲ್ ನಂಗೆ ಕೊಡ್ತೀಯಾ? ಕಾಸು ಕೊಟ್ರೆ ಎಷ್ಟು ಕೊಡ್ತೀಯಾ?
ನಮ್ದಲ್ಲಿ ನಮ್ದು ಬೇರೆ.
ಓ, ಟೈರ್ಗೇನೋ ಆಗ್ಬಿಡೈತಲ್ಲೋ.
ಹ್ಮ್
ಏ ಬಾರ ಇಲ್ಲಿ ಕುಲ.
ಲೇ ಇಲ್ಲಿ ಬಾರ ಬರ್ರಿ.
ಯಾರು ಹೊಡಿದಿಂದ? ಈ ಕಡೆ ಇರೋನ ಆ ಕಡೆ ಇರೋನ?
ಆ ಬಿಳಿ ಶರ್ಟ್ ಹಾಕೊಂಡ್ ಬರ್ತಾವನಲ್ಲ ಅವನು, ಇನ್ ಲಾಸ್ಟ್ ಚಿಕ್ಕೊಂಡ್ ಬರ್ತಾವನಲ್ಲ ಅವನ್ಗ ಮತ್ತೆ ಅವ್ರ ತಮ್ಗೆ ಹೊಡೆದವನು.
ಹಾಂ, ಅವ್ರ ತಮ್ಮ ಎಲ್ಲೋದ?
ಅಲ್ಲಿ ಕೂತವನೆ ಕಂಪ್ಯೂಟರ್.
ಅಂಕಲ್ ಮತ್ತೆ ಕಣ್ಣಿಗೆ ಹೊಡೆದ.
ಯಾರು ಹೊಡೆದಿದ್ದ?
ಇವನಣ್ಣ
ಏ ಯಾಕೆ ಹೊಡಿಯೋದು?
ನಾನು ಹೊಡೆದಿಲ್ಲ, ಅವನು ಹೊಡೆದಿದ್ದು.
ಕೊಡೋದು
ಈಗ ಕಟ್ಟಿಗೆ
ಹಣ ಬಂದ, ಹಣ ಬಂದ, ಹಣ ಬಂದ.
ಯಾಕ ಕೊಡ?
ಬೀಸ್ಬಿಟ್ಟ
ಕಣ್ಣಿಗೆ ಹೊಡೆದಿಲ್ಲ
ನೀನ್ ಯಾಕೆ ಅವನ್ಗೆ ಹೊಡೆದಿದ್ದ?
ಅವನು ಜೋಶ್ ಹೊಡ್ತಾನ.
ಆ
ಅಣ್ಣ. ಇಲ್ಲಿ ನೋಡೋಣ, ಅಲ್ಲಿಂದ ಸುಮ್ಮನೆ ಬರ್ಬೇಕಿಲ್ಲ ಬಂದಕ್ಕ
ಅಣ್ಣ ಅಣ್ಣ
ಹಾ,
ಏನಾದ್ರ ಮತ್ತೆ ಓಡಿ ಬಂದಳ ಅವನು ಮೂವರು.
ಅಣ್ಣ, ನಾವ್ ಅಡ್ಡ ಬಂದ್ರ ಈತ ಯಾವ್ದಕ್ ಬರ್ತಾನ ಅಣ್ಣ?
ಲವ್ ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ ರಾವಣ.
ಯಾಕ ನೀನ್ ಅಡ್ಡ ಹೋಗ್ತೀಯ?
ಇವನಿಗಂದ್ರೆ ಎರಡತ್ತು ಜೋಶ್ ಹೊಡ್ದಾನ.
ಹಾ, ಯಾಕೆ ಅವನಿಗೆ ಹಂಗ್ ಹೊಡ್ದೆ ನೀನು?
ಅವ್ರ ತಮ್ಮಿಗಂದ್ರ ಅವ್
ಹೊಡೆದು ಬಿಟ್ರೆ ಸರಿ ಹೋಗ್ಬಿಡುತ್ತಾ?
ಅಲ್ಲ, ಇಲ್ಲಿ
ಹಾ,
ಅವನಿಗಂದ್ರೆ ಅವನಿಗಂದ್ರೆ ನೆಲಕ ಹೊಡ್ದಾನ.
ನೋಡ, ಇಲ್ಲಿ ನೋಡೋಣ, ಅಲ್ಲಿಂದ ಗಾಡಿ ತಿರ್ಗಾಡ್ತಾವಣ ಅಲ್ಲಿ. ಹಂಗ ಒಡ್ಡ ಒಡ್ಡ ಬಂದ್ರೆ ಎಲ್ಲೇನಾದ್ರೂ ನಮ್ಮಕ್ಕ ಬರ್ತಾನ ಇವ್ರನ್ನ.
ಹೌದೇನಾ?
ಇವನಿಗೆ ಜೋರ್ ಹೊಡ್ದಾನ. ಅವ್ರ ತಮ್ಮಿಗಂದ್ರೆ
ಇವನು ಯಾರು?
ಅವ್ರ ಅಣ್ಣ
ನಿನ್ ಹೆಸ್ರೇನಾ? ನಿನ್ ಹೆಸ್ರೇನಾ?
ರಾಜು.
ರಾಜು. ನಿನ್ ಹೆಸ್ರೇನಾ?
ಹೆಬ್ಬುಲಿ ಹೆಬ್ಬುಲಿ ನಾನು.
ಕಳ್ಳನ ಮಗನೇ, ನಿಜ ಹೆಸ್ರು ಹೇಳು,
ಹಾ ಇದೆ ಅದ.
ಇಲ್ಲ, ಚಾಕು ಚಾಕು
ಒದ್ದು ಬಿಡ್ತೀವಿ.
ಹಾ ಅದ.
ಚಾಕು ಚಾಕು.
ಚೌಕು ಇಟ್ಕೊಂಡು ರಾಜ ಹುಲಿ ಅಂತ
ಹಾ
ಜಾಸ್ತಿ ಹೆಸರು ಐತೆ ಒಂದು ಮುಸ್ಲಿಂ.
ಹಾ
ಏಯ್, ಮುಸ್ಲಿಮ್ಸ್ ಅವನಂತೆ, ರಾಜ ಹುಲಿ ಅಂತೆ,
ಮುಸ್ಲಿಮ್ಸ್ ಅಲ್ಲ ನಾನು.
ಏ ಮುಸ್ಲಿಮ್ಸ್ ಅಣ್ಣ, ಏ ಮುಸ್ಲಿಮ್ಸ್ ಕೇಳು.
ಡೌ ಮಾಡ್ತಾನೆ. ಏಯ್ ಬರ ಇಲ್ಲಿ,
ನಾನು ಕುಂಕುಮ ಮುಸ್ಲಿಮ್ಸ್ ಅಲ್ಲ.
ಆ ಮುಸ್ಲಿಮ್ಸ್ ಆದ್ರೆ ಮುಸ್ಲಿಂ ಅಂತ ಅವನಿಗೆ ಕೇಳುತ್ತೆ. ಇವಾಗ ಬರ್ತಾನ ನೋಡು.
ಬರ ಇಲ್ಲಿ, ಬೇಗ ಬರ.
ಇಲ್ಲಿ ಬಾ, ಏನ್ ಮಾಡಲ್ಲ ಬರ. ಇವ್ರ ತಮ್ಮ ಅವನು.
ಹೋಗ್ ನೀನು ಅಲ್ಲಿ ಹೋಗಿ ಹೇಳು ಅವ್ನಿಗೆ, ಇಲ್ಲ ಅಂದ್ರೆ ಬರಲ್ಲ ಅವನು. ಏ ಬರ ಇಲ್ಲಿ ರಾಜ ಹುಲಿ, ನಿಜ ಹೆಸರು ಹೇಳಿ.
ಇಲ್ಲಿ ಬಾ, ನಾನ್ ನಿಂದಿರ್ತೇನೆ.
ಏಯ್ ನೀನ್ ಬರ. ಏಯ್ ಏಯ್ ರಾಜ ಬೈಲಿ.
ಹೆಸರು ಅದು.
ನೀನು ಆರ್ಕೆಸ್ಟ್ರಾದಲ್ಲಿ
ಹ್ಮ್
ನೀನು ಆರ್ಕೆಸ್ಟ್ರಾದಲ್ಲಿ
ಹ್ಮ್ ಗೊತ್ತಿಲ್ಲ, ಒಂದೇ ಹೆಸರು ಐತೆ ನಾನು.
ನನ್ನ ಮನೆ ಹೆಸರು ಹೇಳು ನಿಂದು.
ಒಂದೇ ಹೆಸರು ರಾಜು ಅಷ್ಟೇ, ನಾವಿಲ್ಲ ಹೆಸರು.
ಏಯ್, ಸ್ಕೂಲ್ ಸ್ಕೂಲ್ಗೆ ಹೋಗಲ್ವಾ ನೀನು?
ಇಲ್ಲ ಶೋಕು ಐತೆ ಶೋಕು
ಸ್ಕೂಲ್ಗೆ ಹೋಗಲ್ವಾ?
ಹಾ ಹೋಗಿದ್ದೆ, ಹೋಗಿ ಬಂದ್ರು
ಇಲ್ಲ ನೀನು ಹೋಗಿಲ್ಲ.
ಸ್ಕೂಲಲ್ಲಿ ಏನು ಹೆಸರು ಕೊಟ್ಟಿದ್ದು ನಿಂಗೆ ಸ್ಕೂಲು? ಏ ನಿಜ ಹೇಳ, ಏನ್ಕ ಹೊಡೆದಿದ್ದ ಅವನು ಎಲ್ಲರಿಗೂ?
ರಾಜೋಲಿ ವಾ ನಾವು ಓಡಿ ಓಡ ಬಂದ್ವಿ.
ಹಾ,
ಆತಗ ತೂಕ್ಬೇಕಂತ ಗಾಡಿ ತೂಕಿದ್ರ ಅಂದ್ರ ಒಡಕ್ ಬರ್ತಾನ.
ರೌಡಿಸಮ್ಮ ರೌಡಿಸಮ್ಮ.
ಎಲ್ಲ
ಅವ್ರ ತಮ್ಮಗಂದ್ರ ಮೆಲ್ಕ ಹೊಡ್ದಾನ,
ಹಾ,
ಆಮೇಲೆ ಕೊಡ್ತಾನ
ಹಿಂಗಂದ್ರ ಎರಡು ಎತ್ತು ಗಟ್ಟಿಗೆ ಹೊಡ್ದಾನ, ಕಾಲಿಗೆ ಗಟ್ಟಿಗೆ
ನಿಂಗೆ ಹೊಡ್ದೇನಾ? ತಗೋ ನೀನು ಹೊಡಿ ಒಂದೇಟು.
ಬಡಿ ನೋಡೋಣ.
ಹೊಡ್ದಾನಪ್ಪ.
ಇವಾಗ ಕಣ್ಣಿಗೆ ಒಂದು ಏಟ್ ಕೊಡ್ತಂದ್ರೆ ಒಂದೊಂದು ಸ್ವಲ್ಪ
ಅಲ್ಲ ಇನ್ನೊಂದು ಎತ್ತು ಹೊಡಿ,
ನೀನೇನ ಹೊಡೆದಿದ್ದು?
ಅಲ್ಲ ಹಿಂಗ್ ಮಾಡ್ದ ಅವನ ಹಿಂಗ್ ಮಾಡ್ದ
ಇನ್ನೊಂದು ಎತ್ತು ಹೊಡಿ.
ನಿನಗ್ ನೀನೇ ತಾನೇ ಹೊಡ್ಕೊಂಡಿದ್ದು, ಇವ್ನು ಹೊಡೆದಿಲ್ಲ.
ಕೊಡು.
ನೀನ್ ನಾನು ನೋಡ್ದೆ, ನಿನ್ನ ಹತ್ರ ತಾನೇ ಕಡ್ಡಿ ಇದ್ದಿದ್ದು.
ಮಾರಿ
ಹಿಂಗಿತ್ತು ಅಲ್ಲಿ ಬಿದ್ದು.
ಅವನ ಕೈಯಲ್ಲಿ ಇತ್ತು ಕಟ್ಟಿಗೆ.
ಏನ್ಕ ಹೊಡೆದಿದ್ದ ಅವ್ನು ನಿನ್ಗೆ?
ಅಣ್ಣ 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 ಆ ತರ ಅಣ್ಣ ದಿನ ನನಗೆ ಹೊಡಿತಾನಣ್ಣ, ಜಗನ್
ಹಾ,
ಹೊಡಿತಾನ.
ಕೈಯಾಗ ಹೊಡಿತಾನ.
ಹಾ ಹೊಡಿತಾನ.
ಇಲ್ಲ ಏ ಮುಸಿ ಮುಸಿಲ್ಲ ನೋಡ್ದ
ಹೌದಾ? ನಿನ್ನ ಹೆಸರೇನೋ?
ಗೋಸ್ತಿ
ಕೋಸ್ಪಿಯರ ಏನೋ?
ಬಸ್ ಬಸ್
ಗೋಸ್ತಿ ಚೆಸ್ ಚೆಸ್
ಅವನ ಹೆಸರೇನು? ಹಾ, ಕಳ್ಳನ್ ಮಗನೇ, ಬಾಯ್ಲಿ. ಆಯ್ತು ಬಾ.
ಬೇಕಾದ್ರೆ ಕೇಳಿ, ಮುಸ್ಲಿಂ ತಾನೇ ನೀವು?
ಹ್ಞೂ, ಅವನ್ ಮುಸ್ಲಿಮ್ಸ್ ಗೊತ್ತಾಯ್ತು, ಬರ ಇಲ್ಲಿ.
ಏ ಮತ್ತೆ ಅವ್ರ ಅಣ್ಣ ತಮ್ಮರು ಇಬ್ರು ಸತ್ತ.
ಏ ಅಲ್ಲ, ಏನಕ್ಕೆ ಹೊಡೆದ್ರೆ ಹೊಡ್ಸ್ಕೋತೀಯ ನಿಮ್ಮ ಅಣ್ಣ ಕೈಯಲ್ಲಿ ನೀನು? ಏಯ್ ನೀನ್ ಯಾಕ?
ಸುಮ್ಮನೆ
ಅಯ್ಯೋ, ಏಯ್ ನೀನ್ ಯಾಕ
ಹಾ.
ಅಣ್ಣ ಅಣ್ಣ ಅಣ್ಣ
ಅವ್ನು ಹೊಡೆದ್ರೆ ಹೊಡಿಯಕ್ಕಾಗಲ್ಲ ನೀನು? ಹಾ
ನಾನು ಹೊಡೆದ್ರೆ ನಾನು.
ಶೇಖರ್ ಯಾರ್ದ ಐಫೋನ್
ಹಾ, ಮತ್ತೆ ಹೊಡ್ದ ಅಂತ ಎರಡೇಟು ಪಟರ್ ಪಟರ್ ಅಂತ. ಏ ಬರ ಇಲ್ಲಿ, ನೀನ್ ಹೆಸರು ಕರೆಕ್ಟಾಗಿ ಹೇಳ ನನ್ಗೆ.
ಬಿಡ ಮಾರ್ಸ.